ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, Suddi sagari ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೀನಾಕ್ಷಿ ಮತ್ತು ಕನಿಕಾ ಕಾರ್ನಲ್ಲಿ ಹೊರಟಿದ್ದಾಗ ಕನಿಕಾ ಸಿಟ್ಟಿನಲ್ಲಿದ್ದುದನ್ನು ನೋಡಿ ಮೀನಾಕ್ಷಿ ಕನಿಕಾಗೆ ಕೇಳ್ತಾಳೆ, ಏನಾಯಿತು ಕನಿಕಾ, ಕೋಪ ಮಾಡ್ಕೊಂಡಿದ್ಯಾ ಅಂತ ಕೇಳ್ತಾಳೆ. ಅದಕ್ಕೆ ಕನಿಕಾ, ಕೋಪ ಮಾಡ್ಕೊಳ್ಳದೆ ಏನೇನು ಮಾಡಲಿ ಅತ್ತೆ, ನಾನು ಮದುವೆ ಹಾಲ್ ಚೇಂಜ್ ಮಾಡಿದ್ದೆ ಅವಳಿಗೆ ಮದುವೆ ಖರ್ಚು ಜಾಸ್ತಿ ಆಗಲಿ ಅಂತ. ಈಗ ನೋಡಿದ್ರೆ ನೀವೇ ಹೇಳಿದ್ರಲ್ಲ ನಾವೇ ಎಲ್ಲ ಮಾಡ್ತೀವಿ ಅಂತ ಹೇಳಿ ಬಂದಿದ್ರಲ್ಲ, ಯಾಕತ್ತೆ ಹೀಗೆ ಮಾಡಿದ್ರಿ, ನನಗೂ ಒಂದು ಒಂದು ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾಳೆ. ಆಗ ಮೀನಾಕ್ಷಿ, ಕನಿಕಾ, ಭಾಗ್ಯನಿಗೆ ಅದಕ್ಕಿಂತ ಹೆಚ್ಚು ನೋವು ಕೊಡಬೇಕು ಅನ್ನೋ ಪ್ಲ್ಯಾನ್ ನನ್ನ ಹತ್ತಿರ ಇರಬೇಕಾದ್ರೆ ನಾನ್ಯಾಕೆ ಆ ಸಿಂಪಲ್ ಪ್ಲ್ಯಾನ್ನ ಫಾಲೋ ಮಾಡಲಿ ಅಂತ ಕೇಳ್ತಾಳೆ. ಆಗ ಕನಿಕಾ, ಅಲ್ಲ ಅವಳು ಜಾಸ್ತಿ ಖರ್ಚು ಮಾಡೋಕ್ಕೆ ಒದ್ದಾಡಬೇಕು ಅನ್ನೋದೇ ನಮ್ಮ ಪ್ಲ್ಯಾನ್ ಅಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ಮೀನಾಕ್ಷಿ, ಇಲ್ಲ ಕನಿಕಾ, ನಮ್ಮ ಪ್ಲ್ಯಾನ್ ಚೇಂಜ್ ಆಗಿದೆ. ಈ ಮದುವೆನ ನಾವು ಮಾಡ್ತಿದ್ದೀವಿ ಅನ್ನೋದು ಎಷ್ಟು ನಿಜನೋ ಅದನ್ನು ಒಪ್ಕೊಂಡು ಕ್ಷಣದಿಂದ ಭಾಗ್ಯ ಒಳಗೊಳಗೆ ಎಷ್ಟು ನೋವು ಅನುಭವಿಸ್ತಾಳೆ ಅನ್ನೋದು ಅಷ್ಟೇ ನಿಜ. ಭಾಗ್ಯ ಮಾತಾಡಿದ್ದನ್ನು ನೀನು ಸರಿಯಾಗಿ ಕೇಳಿಸ್ಕೊಂಡಿಲ್ವಾ? ಭಾಗ್ಯ ಹೇಳಿದ್ಲಲ್ಲ, ಭುಜನ ಮದುವೆ ಮಾಡೋದೇ ನನ್ನ ಜವಾಬ್ದಾರಿ ಮತ್ತು ನನ್ನ ಕನಸು ಅಂತ. ಆ ಕನಸಿಗೆ ನಾವು ಕಲ್ಲು ಹಾಕಿದರೆ ಅವಳ ಮನಸ್ಸಿಗೆ ಬಹಳ ನೋವಾಗುತ್ತೆ. ನಾನು ಏನೇನೋ ಚಾಲೆಂಜ್ ಕೊಟ್ಟಿದ್ದೆ, ಆದರೆ ಅದರಲ್ಲಿ ಅವಳು ಗೆದ್ದುಬಿಟ್ಲು. ಆಗ ನಾನು ಏನು ಮಾಡೋದು ಅಂತ ಯೋಚನೆ ಮಾಡಿದಾಗ ಅವಳು ಒಬ್ಬ ಎಮೋಷ್ನಲ್ ಫೂಲ್ ಅಂತ ನನಗೆ ಗೊತ್ತಾಯಿತು. ಅದಕ್ಕೆ ಅವಳ ಎಮೋಷ್ನಲ್ ಜೊತೆಗೆ ಆಟ ಆಡ್ತಾ ಇದ್ದೀನಿ. ಇದು ವರ್ಕ್ ಆಗುತ್ತೆ. ಅವಳ ತಂಗಿ ಮದುವೆಯಲ್ಲಿ ಅವಳನ್ನು ಹೊರಗಿನವಳ ಥರ ಇಟ್ಟು ನಾವೇ ಎಲ್ಲ ನಿರ್ಧಾರ ತಗೊಂಡ್ರೆ ಆ ಸ್ವಾಭಿಮಾನಿ ಭಾಗ್ಯ ಏನು ಮಾಡ್ತಾಳೆ ಅಂತ ಹೇಳ್ತಾಳೆ. ಆಗ ಕನಿಕಾ, ನಿಮ್ಮ ಪ್ಲ್ಯಾನ್ ಸೂಪರ್ ಅತ್ತೆ ಅಂತ ಹೇಳ್ತಾಳೆ. ಆಗ ಮೀನಾಕ್ಷಿ ಭಾಗ್ಯನಿಗೆ, ಇದು ನನ್ನ ತಂಗಿ ಮದುವೆ ಅಂತಲೇ ಅನಿಸಬಾರ್ದು, ಹಾಗೆ ಮಾಡ್ತೀನಿ. ಅವಳನ್ನು ಎಲ್ಲ ಕೆಲಸದಿಂದ ಆಚೆ ಇಟ್ಟು ಎಮೋಷ್ನಲ್ ಅವಳು ಎಮೋಷ್ನಲ್ ಆಗಿ ಅವಳಿಗೆ ಬ್ರೇಕ್ ಡೌನ್ ಆಗೋ ಥರ ಮಾಡ್ತೀನಿ. ಆಗ ಅವಳಿಗೆ ಮದುವೆ ನಿಲ್ಲಿಸ್ತಾಳೆ ಅಂತ ಹೇಳಿ ಮದುವೆ ಕಾಂಟ್ರಾಕ್ಟ್ ಕೊಟ್ಟವರಿಗೆ ಫೋನ್ ಮಾಡಿ ಮದುವೆ ಕೆಲಸಗಳನ್ನು ಇವತ್ತಿನಿಂದಲೇ ಶುರು ಮಾಡಿ ಅಂತ ಹೇಳ್ತಾಳೆ. ಈ ಕಡೆ ಭಾಗ್ಯ ಮದುವೆ ಸಲುವಾಗಿ ಅಡುಗೆ ಕೆಲಸಕ್ಕೆ, ಊಟ ಬಡಿಸೋಕೆ ಕೆಲವು ಜನರಿಗೆ ಬರೋಕೆ ಫೋನ್ ಮಾಡಿ ಹೇಳ್ತಾಳೆ. ಅದನ್ನು ಕುಸುಮ ಮುಂದೆ ಹೇಳ್ತಾಳೆ. ಆಗ ಧರ್ಮ ಮತ್ತು ಭಾಗ್ಯನ ತಂದೆ ಭಾಗ್ಯ ಅಂತ ಕರೆಯುತ್ತಾ ಹೊರಗಿನಿಂದ ಬಂದು ಭಾಗ್ಯನಿಗೆ ಈ ಮದುವೆ ಇಷ್ಟು ಖರ್ಚಾಗುತ್ತಾ ಅಂತ ಕೇಳ್ತಾನೆ. ಆಗ ಭಾಗ್ಯ ಹೌದು ಅಂತ ಹೇಳಿದಾಗ ಅದಕ್ಕೆ ಭಾಗ್ಯನ ತಂದೆ, ಭಾಗ್ಯ ಇಷ್ಟು ಖರ್ಚು ಮಾಡೋದು ನಮ್ಮಿಂದ ಹೇಗೆ ಆಗುತ್ತೆ ಭಾಗ್ಯ ಅಂತ ಕೇಳ್ತಾನೆ. ಅದಕ್ಕೆ ಸುನಂದ, ಅದೆಲ್ಲ ನೀವ್ಯಾಕೆ ಯೋಚನೆ ಮಾಡ್ತೀರಿ, ಮದುವೆ ತುಂಬ ಅದ್ದೂರಿಯಾಗಿ ಮಾಡಬೇಕು ಅಂತ ಹೇಳಿದರು. ಅವರು ಹೇಳಿದ ಪ್ರಕಾರ ಅದ್ದೂರಿಯಾಗಿ ಮದುವೆ ಮಾಡೋಕೆ ನಮಗೆ ಹೇಗೆ ಸಾಧ್ಯ, ಅದಕ್ಕೆ ಅವರೇ ಮದುವೆ ಖರ್ಚೆಲ್ಲ ನೋಡ್ಕೋತೀವಿ ಅಂತ ಅಂದರು. ಅದಕ್ಕೆ ನಾನು ಭಾಗ್ಯನಿಗೆ ಸುಮ್ಮನೆ ಹೊರೆ ಅಂತ ನಾನೇ ಒಪ್ಕೊಂಡೆ ಅಂತ ಹೇಳ್ತಾಳೆ. ಆಗ ಭಾಗ್ಯನ ತಂದೆ, ನೀನ್ಯಾಕೆ ಒಪ್ಕೊಂಡೆ ಭಾಗ್ಯ, ನೀನಾದರೂ ನಿಮ್ಮ ಅಮ್ಮನಿಗೆ ಹೇಳಬಾರ್ದಾ ಅಂತ ಕೇಳ್ತಾರೆ. ಆಗ ಭಾಗ್ಯ, ನಾನು ಅಮ್ಮನಿಗೆ ಬೇಡಂತಲೇ ಹೇಳಿದೆ, ಆದರೆ ಅಮ್ಮ ನನ್ನ ಮಾತು ಕೇಳದೆ ಒಪ್ಕೊಂಡ್ಬಿಟ್ರು ಅಂತ ಹೇಳ್ತಾಳೆ. ಆಗ ಭಾಗ್ಯನ ತಂದೆ ಸುನಂದ, ಯಾಕೆ ಹೀಗೆ ಮಾಡಿದೆ, ನಮ್ಮ ಮನೆಯ ಮಗಳ ಮದುವೆಯನ್ನು ನಾವೇ ಮಾಡೋದು ಧರ್ಮ ತಾನೇ ಅಂತ ಕೇಳ್ತಾರೆ. ಅದಕ್ಕೆ ಆಗ ಸುನಂದ, ಸಾಕು ಸುಮ್ಮನಿರಿ, ಅವ್ರು ಹೇಳೋ ಥರ ಅದ್ದೂರಿಯಾಗಿ ನಮ್ಮ ಕಡೆ ಮಾಡೋಕ್ಕಾಗುತ್ತಾ, ಅದು ಅಷ್ಟು ದೊಡ್ಡ ಹಾಲಲ್ಲಿ ನಾವು ಜೀವನ ಪೂರ್ತಿಯಾಗಿ ದುಡಿದ್ರೂ ಅಷ್ಟು ಅದ್ದೂರಿಯಾಗಿ ಮದುವೆ ಮಾಡೋಕೆ ಆಗಲ್ಲ. ಅದಕ್ಕೆ ನೀವು ಸುಮ್ಮನೆ ಇದ್ದುಬಿಡಿ. ಅವರಾಗೆ ಅವರು ಬಂದು ನಾವೇ ಮದುವೆ ಖರ್ಚು ನೋಡ್ಕೋತೀವಿ ಅಂತ ಹೇಳಿದರು. ಅದಕ್ಕೆ ನಾನು ಒಪ್ಕೊಂಡೆ. ನಾನು ಸರಿಯಾದ ನಿರ್ಧಾರವನ್ನೇ ತಗೊಂಡಿದ್ದೀನಿ. ಈಗ ನೀವು ಏನೋ ತಕರಾರು ಮಾಡಿ ಆಗ್ತಾ ಇರೋ ಮದುವೆ ಸಮ್ ಆಗ್ತಾ ಇರೋ ಮದುವೆಗೆ ಸಮಸ್ಯೆನ ತರಬೇಡಿ ಅಂತ ಹೇಳ್ತಾಳೆ. ಆಗ ಎಲ್ಲರೂ ಏನೂ ಮಾತಾಡದೆ ಸುಮ್ಮನಾಗ್ತಾರೆ. ಆಗ ಭಾಗ್ಯ ಕುಸುಮಗೆ, ಅತ್ತೆ ನಿಮ್ಮ ಮಗನನ್ನು ಮದುವೆಗೆ ಕರೀಲಾ ಅಂತ ಕೇಳ್ತಾಳೆ. ಆಗ ಕುಸುಮ, ನೋಡು ಈ ಮದುವೆಗೆ ಅವನು ಬರೋದು ಬೇಡ, ನೀನು ಅವನನ್ನು ಕರೆಯೋಣ ಅಂತ ಯೋಚನೆ ಮಾಡುತ್ತಿದ್ದರೆ ಅದನ್ನು ನಿನ್ನ ತಲೆಯಿಂದ ತೆಗೆದು ಹಾಕು, ಆ ಮನೆಯಾಳೆ ಈ ಮದುವೆಗೆ ಬರೋದು ಬೇಡ ಅಂತ ಹೇಳ್ತಾಳೆ. ಆಗ ಭಾಗ್ಯ, ತಾಂಡವ್ ನನಗೆ ಮದುವೆಗೆ ಕರೆದಿಲ್ಲ ಅಂತ ಮದುವೆಯಲ್ಲಿ ಬಂದು ಗಲಾಟೆ ಮಾಡಿದ್ರೆ ಹೇಗೆ ಅಂತ ಕೇಳ್ತಾಳೆ. ಆಗ ಧರ್ಮ, ಹಾಗಂತ ಅವನನ್ನು ಕರೆದು ಸಮಸ್ಯೆನ ಮೈಮೇಲೆ ಎಳೆದುಕೊಳ್ಳೋಕೆ ಆಗುತ್ತಾ ಮಗಳೇ, ನಾವು ಯಾರೂ ಬೇಡ ಅಂತ ಈ ಶ್ರೇಷ್ಠನ ಜೊತೆಗೆ ಹೋದವನು ಅವನು, ಅಂತ ಅಯೋಗ್ಯನನ್ನು ಯಾಕೆ ಮದುವೆಗೆ ಕರಿಬೇಕು, ಅವನ ಅವಶ್ಯಕತೆ ಈ ಮದುವೆ ಇಲ್ಲ ಅಂತ ಹೇಳ್ತಾನೆ. ಆಗ ಕುಸುಮ, ಈಗ ಮದುವೆಗೆ ಏನೇನು ಕೆಲಸ ಆಗಬೇಕು ಅದರ ಬಗ್ಗೆ ಯೋಚನೆ ಮಾಡು, ಇಲ್ಲದನ್ನು ತಲೆಯಲ್ಲಿ ಹಾಕ್ಕೊಂಡು ನಿನ್ನ ಸಮಯ ವ್ಯರ್ಥ ಮಾಡಬೇಡ, ಅವನನ್ನು ಈ ಮದುವೆಗೆ ಕರೆಯೋದು ಬೇಡ ಅಂತ ಖಡಾಖಂಡಿತವಾಗಿ ಹೇಳ್ತಾರೆ. ಮತ್ತು ಮನೆಯ ಮಂದಿ ಮನೆಯ ಮುಂದೆ ಚಪ್ಪರ ಹಾಕು ಅಂತ ಹೇಳ್ತಾರೆ. ಆಗ ಭಾಗ್ಯ, ನಮ್ಮ ಪೂಜಾನ ಮದುವೆಯಲ್ಲಿ ಎಲ್ಲ ಕೆಲಸನೂ ನಾನೇ ಮುಂದೆ ನಿಂತು ಮಾಡಬೇಕು ಅಂತ ಹೇಳ್ತಾಳೆ. ಆಗ ಕುಸುಮ, ಪೂಜಾನ ಮದುವೆ ಚೆನ್ನಾಗಿ ಆಗಬೇಕು ಅಂತ ಪ್ರತಿಯೊಂದು ಕೆಲಸನೂ ಭಾಗ್ಯನೇ ಮುಂದೆ ನಿಂತು ಮಾಡ್ತಿದ್ದಾಳೆ ಅಂತ ಹೇಳ್ತಾಳೆ. ಆಗ ಧರ್ಮ, ಹೌದು ಕುಸುಮ, ಒಟ್ಟಿನಲ್ಲಿ ಮದುವೆ ಚೆನ್ನಾಗಾದರೆ ಸಾಕು ಅಂತ ಹೇಳ್ತಾಳೆ ಹೇಳ್ತಾನೆ. ಆಗ ಮೀನಾಕ್ಷಿ ಭಾಗ್ಯನ ಮುಂದೆ ಭಾಗ್ಯನ ಮನೆ ಮುಂದೆ ಚಪ್ಪರ ಹಾಕೋಕ್ಕೆ ಮದುವೆ ಕಾಂಟ್ರಾಕ್ಟ್ ಹಿಡಿದವರನ್ನು ಕಳಿಸ್ತಾಳೆ. ಆಗ ಅವರು ಬಂದು, ನಾವೇ ನಿಮ್ಮ ಮನೆ ಮುಂದೆ ಚಪ್ಪರ ಹಾಕೋದು, ಡೆಕೋರೇಷನ್ ಮಾಡೋದು ಎಲ್ಲ ನಾವೇ ಮಾಡ್ತೀವಿ, ನೀವೇನು ಮಾಡೋದು ಬೇಕಿಲ್ಲ, ಮೀನಾಕ್ಷಿ ಮೇಡಮ್ ನಮಗೆ ಎಲ್ಲ ಹೇಳಿದ್ದಾರೆ, ಚಪ್ಪರದಿಂದ ಮಂಟಪದವರೆಗೂ ನಾವೇ ಟೀಮ್ ನೋಡಿಕೊಳ್ಳುತ್ತೇವೆ, ಎಲ್ಲನೂ ಕಾಮತ್ ಮನೆಯವರ ಸ್ಟ್ಯಾಂಡರ್ಡ್ಗೆ ತಕ್ಕಂತೆ ಆಗಬೇಕು ಅಂತ ಮೀನಾಕ್ಷಿ ಮೇಡಮ್ ಅವರು ಹೇಳಿದ್ದಾರೆ ಅಂತ ಹೇಳಿ ಚಪ್ಪರ ಹಾಕೋಕ್ಕೆ ಶುರು ಮಾಡ್ತಾರೆ. ಆಗ ಭಾಗ್ಯ ಹೊರಗಡೆ ಬಂದು ಅವರು ಚಪ್ಪರ ಹಾಕುತ್ತಿದ್ದನ್ನು ನೋಡಿ, ಈ ಹೂವಿನ ಹಾರ ಸ್ವಲ್ಪ ಮೇಲೆ ಹಾಕಿದರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಾಳೆ. ಆಗ ಚಪ್ಪರ ಹಾಕುವವರು, ನೀವೇನು ಹೇಳಬೇಡಿ, ನಮ್ಮ ಪ್ಲ್ಯಾನ್ ಬೇರೆಯೇ ಇದೆ, ನಿಮಗೆ ಏನೂ ಗೊತ್ತಾಗೋದಿಲ್ಲ ಅಂತ ಭಾಗ್ಯನ ಮಾತಿಗೆ ಬೆಲೆ ಕೊಡದೆ ತಾತ್ಸಾರವಾಗಿ ಮಾತಾಡ್ತಾರೆ. ಆಗ ಭಾಗ್ಯ, ಪೂಜಾನ ಮದುವೆಯಲ್ಲಿ ಎಲ್ಲನೂ ನಾನೇ ಮುಂದೆ ನಿಂತು ಮಾಡಬೇಕು ಅಂತ ಇದ್ದೆ, ಆದರೆ ಇಲ್ಲಿ ನೋಡಿದ್ರೆ ಬೇರೆಯೇ ಆಗ್ತಿದೆ. ಮನೆ ಮದುವೆ ಅಂದರೆ ನಾವು ಓಡಾಡ್ಕೊಂಡು ಕೆಲಸ ಮಾಡ್ತಾ ಇದ್ರೇ ಚಂದ, ಏನೂ ಇಲ್ಲದೆ ಸುಮ್ಮನೆ ನಿಂತಿದ್ರೆ ಯಾರೋ ಬೇರೆ ಮನೆ ಮನೆಯವರ ಕಾರ್ಯ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ ಅನಿಸುತ್ತೆ ಅಂತ ಮನಸ್ಸಿಗೆ ನೋವಾಗಿ ಮಾಡ್ಕೊಳ್ ಮಾತಾಡ್ಕೊಳ್ತಾಳೆ. ಬಾಗಿಲಿಗೆ ಇನ್ನೂ ಹೂವೇ ಹಾಕಿಲ್ಲ, ನಾನೇ ಹೂ ಹಾಕ್ತೀನಿ ಅಂತ ಹೇಳಿ ಒಳಗಿನಿಂದ ಹೂವನ್ನು ಬಾ ಹೂವನ್ನು ತಂದು ಬಾಗಿಲಿಗೆ ಹಾಕ್ತಿದ್ದಾಗ ಚಪ್ಪರ ಮಾ ಚಪ್ಪರ ಹಾಕುವವರು ಬಂದು, ಮೇಡಮ್ ಎಲ್ಲ ಹೂ ನೋವು ಎಲ್ಲ ನಾವು ನೋಡ್ಕೊಳ್ತೀವಿ, ನೀವೇನು ಮಾಡಬೇಡ್ರಿ, ಇಂಥ ಹೂವು ಹಾಕಿದರೆ ಸ್ಟ್ಯಾಂಡರ್ಡ್ಗೆ ಆಗಿ ಕಾಣಿಸೋದಿಲ್ಲ ಅಂತ ಹೇಳಿ ಅವಳು ಹಾಕಿದ ಹೂವನ್ನು ಕಿತ್ತು ಎಸೆಯುತ್ತಾನೆ. ಇದನ್ನೆಲ್ಲ ನೋಡಿ ಭಾಗ್ಯನಿಗೆ ಬಹಳ ನೋವಾಗುತ್ತದೆ. ಇತ್ತ ಭಾಗ್ಯನ ಮನೆಯವರು ಮನೆಯವರೆಲ್ಲರೂ ಮತ್ತು ಬಾ ಪಕ್ಕದ ಮನೆಯವರೆಲ್ಲ ಸೇರಿ ಮರುದಿನ ರೆಡಿಯಾಗಿ ಮದುವೆ ಮಂಟಪಕ್ಕೆ ಬರ್ತಾರೆ. ಮದುವೆ ಮಂಟಪ ಬಹಳ ಅದ್ದೂರಿಯಾಗಿದ್ದನ್ನು ಸಂತೋಷದಿಂದ ನೋಡುತ್ತಾ ನಿಲ್ತಾರೆ. ಆಗ ಸುನಂದ ಮಂಟಪವನ್ನು ನೋಡಿ, ಭಾಗ್ಯ ಇದು ಅರಮನೆ ಇದ್ದಾಗೆ ಇದೆ, ಬೀಗರು ಅವರ ಅಂತಸ್ತಿಗೆ ತಕ್ಕ ಹಾಗೆ ಮಾಡಿದ್ದಾರೆ, ನಾವೆಲ್ಲ ಜೀವನ ಪೂರ್ತಿ ದುಡಿದರೂ ಇಂಥ ಜಾಗದಲ್ಲಿ ಅದ್ದೂರಿಯಾಗಿ ಮದುವೆ ಮಾಡೋಕ್ಕಾಗಲ್ಲ ಕಣೆ, ಮದುವೆ ಅವರೇ ಮಾಡ್ಕೋತೀವಿ ಅಂತ ಒಪ್ಕೊಂಡಿದ್ದು ಒಳ್ಳೆಯದಾಯಿತು, ಅಂತ ಸಂತೋಷದಿಂದ ಹೇಳ್ತಾಳೆ. ಅದನ್ನು ಕೇಳಿ ಭಾಗ್ಯನಿಗೆ ನೋವಾಗ್ತದೆ. ಆಗ ಕುಸುಮ, ಸುನಂದ ಯಾಕೆ ಹೀಗೆಲ್ಲ ಮಾತಾಡ್ತಿದ್ರಿ ಅಂತ ಕೇಳ್ತಾಳೆ. ಆಗ ಸುನಂದ, ಅಯ್ಯೋ ನಾನೇನು ಇಲ್ಲದೆ ಇರೋದನ್ನು ಹೇಳ್ತಾ ಇಲ್ಲ, ಇರೋದನ್ನೇ ಹೇಳ್ತಾ ಇದ್ದೀನಿ. ಇದರಿಂದ ಭಾಗ್ಯನಿಗೆ ಸ್ವಲ್ಪ ದುಡ್ಡು ಉಳೀತು ಅಂತ ಹೇಳ್ತಾಳೆ. ಆಗ ಕುಸುಮ, ಸಾಕು, ಇದರ ಬಗ್ಗೆ ಇನ್ನೂ ಚರ್ಚೆ ಬೇಡ, ಇನ್ನೂ ಬೇಕಾದಷ್ಟು ಕೆಲಸ ಇದೆ, ಹೋಗೋಣ ನಡೀರಿ. ನಾವು ಇದ್ದೀವಿ, ಈ ಮೆಮೊರಿ ಮನೆಯಲ್ಲಿ ಕೂತು ನೋಡೋಕ್ಕೆ ಬೇ ಬೇಕಾಗುತ್ತೆ, ಒಂದು ಸೆಲ್ಫಿ ತಗೊಳ್ಳೋಣ ಅಂತ ಎಲ್ ಎಲ್ಲರೂ ಸೆಲ್ಫಿ ತಗೊಳ್ತಾಳೆ. ಆಗ ಮದುವೆ ಕಾಂಟ್ರಾಕ್ಟರ್ ಹಿಡಿದ ಮ್ಯಾನೇಜರ್ ಬಂದು ಎಲ್ಲವನ್ನು ಕರೆದು ಕರೆದುಕೊಂಡು ಒಳಗಡೆ ಹೋಗ್ತಾನೆ. ಆಗ ಸುನಂದ ತನ್ನ ಪಕ್ಕದ ಮನೆಯವರೊಂದಿಗೆ, ಎಷ್ಟು ಅದ್ಧೂರಿಯಾಗಿದೆ, ನೋಡೋಕ್ಕೆ ಎರಡು ಕಣ್ಣು ಸಾಲ್ತಿಲ್ಲ, ಮದುವೆ ಮಂಟಪ ಎಷ್ಟು ಚೆನ್ನಾಗಿದೆ, ನಾವೇ ಪೂಜಾನ ಮದುವೆ ಮಾಡಿದರೆ ಮದುವೆಗಾಗಿ ಮಾಡೋ ಸಾಲವನ್ನು ಜೀವನ ಪರ್ಯಂತರ ದುಡಿದು ತೀರ್ಸೋಕ್ಕಾಗ್ತಾ ಇರಲಿಲ್ಲ ಅಂತ ಮಾತಾಡ್ತಾ ಬರ್ತಾರೆ. ಆಗ ಕುಸುಮ, ಮದುವೆ ಮಂಟಪ ಎಲ್ಲ ನೋಡಿದ್ದು ಎಲ್ಲ ಅಳತೆ ಮಾಡಿದ್ದು ಆಯಿತಾ ಅಂತ ಕೇಳ್ತಾಳೆ. ಆಗ ಸುಂದ್ರಿ, ಸುನಂದ ಅವರು ಎಲ್ಲ ಅಳತೆ ಮಾಡೇ ಬಂದಿರ್ತಾರೆ ಅಂತ ತಮಾಷೆ ಮಾಡ್ತಾಳೆ. ಆಗ ಸುನಂದ, ಸುಂದ್ರಿ ನೀನು ಸುಮ್ಮನೆ ಇರು ಅಂತ ಅವಳಿಗೆ ಸಿಟ್ಟು ಮಾ ಸಿಟ್ಟು ಮಾಡಿಕೊಂಡು ಬೈತಾಳೆ. ಆಗ ಸುನಂದ ಪಕ್ಕದ ಮನೆಯವ್ರ ಜೊತೆ, ಭಾಗ್ಯ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿದೆ, ನಮಗೆ ಇದನ್ನೆಲ್ಲ ನೋಡಿ ತುಂಬ ಖುಷಿಯಾಯಿತು, ಎಲ್ಲನೂ ಅವರೇ ಮುಂದೆ ನಿಂತು ಮಾಡ್ತಾ ಇರೋದು ನಮಗೆ ತುಂಬ ಖುಷಿಯಾಯಿತು ಅಂತ ಹೇಳ್ತಾರೆ. ಆಗ ಸುನಂದ, ನಮಗೆ ಉಳಿಸ್ಕೊಳ್ಳೋಕ್ಕೆ ಕೋಣೆಗಳನ್ನು ಕೊಟ್ಟಿದ್ದಾರಲ್ಲ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಾಳೆ. ಆಗ ಕುಸುಮ, ಸಾಕು ಈಗ ಅದೆಲ್ಲ ಹೋಗಿದ್ದಾಯ್ತಾ, ಈಗ ಶಾಸ್ತ್ರದ ಕಡೆ ಗಮನ ಕೊಡಿ ಅಂತ ಹೇಳಿ ಭಾಗ್ಯ, ಮದುವೆ ಏನಿದ್ರೂ ನಮ್ಮ ಶಾಸ್ತ್ರ ಸಂಪ್ರದಾಯ ಪ್ರಕಾರನೇ ನಡಿಬೇಕು, ಅದರಲ್ಲಿ ಯಾವ ರಾಜಿನೂ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ತಾಳೆ. ಆಗ ಭಾಗ್ಯ, ಸರಿ ಅತ್ತೆ, ಎಲ್ಲ ಶಾಸ್ತ್ರವೂ ನಮ್ಮ ಸಂಪ್ರದಾಯದ ಪ್ರಕಾರನೇ ಮಾಡೋಣ ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.